ಶಾಲು ಹಾಗೂ ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕೆಂದು ಕೇಳ್ಕೊಳ್ತಿದ್ದೇವೆ.
ಕೃಷ್ಣನೂರು ಉಡುಪಿಗೆ ಆಗಮಿಸಿದ ಮುಂಬೈಯ ಆಲಾರೆ ಗೋವಿಂದ ತಂಡವು ಕೃಷ್ಣಮಠದ ಕನಕ ಗೋಪುರದ ಮುಂಭಾಗ ಏಳು ಅಂತಸ್ತಿನಲ್ಲಿ ಪಿರಮಿಡ್ ರಚಿಸಿ ಮಡಿಕೆ ಒಡೆದು ಸಂಭ್ರಮಿಸಿತು. ಮಧುಸೂದನ ಪೂಜಾರಿ ಕೆಮ್ಮಣ್ಣು ಇವರ ಸಂಯೋಜನೆಯಲ್ಲಿ ಪೂರ್ವ ಮುಂಬೈಯ ಸಾಂತಾಕ್ರೂಸ್ ಬಾಲಮಿತ್ರ ವ್ಯಾಯಾಮ ಶಾಲೆಯ ತಂಡ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಆಲಾರೆ ಗೋವಿಂದ ಪ್ರದರ್ಶನ ನಡೆಸಿತು. ಪರ್ಯಾಯ ಪುತ್ತಿಗೆ ಮಠದ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಕಾರ್ಯಕ್ರಮಕ್ಕೆ ಚಾಲನೆ ನೀಡುತ್ತಿದ್ದಂತೆ ಆಲಾರೆ ಗೋವಿಂದ ತಂಡ ಪಿರಮಿಡ್ ರಚಿಸಿತು.
ಅವರವರು ಮಡಕೆಯನ್ನು ಒಡೆದು ತೋರಿಸಿದ್ದಾರೆ.
ತಂಡವು ಬರೋಬ್ಬರಿ ಏಳು ಅಂತಸ್ತಿನ ಮಾನವ ಪಿರಮಿಡ್ ರಚಿಸಿತು. ಆನಂತರ ಪುಟಾಣಿ ಮನಸ್ವಿ ಸಂತೋಷ್ ಪಿರಮಿಡ್ನ ತುತ್ತ ತುದಿಗೇರಿ ಮೊಸರು ಗಡಿಗೆಯನ್ನ ಹೊಡೆದು ಎಲ್ಲರನ್ನ ರಂಜಿಸಿದ್ದಾಳೆ. ಈ ತಂಡ ವಿಟ್ಲ ಪಿಂಡಿಯ ಪ್ರಯುಕ್ತ ಉಡುಪಿ ಹತ್ತು ಕಡೆಯಲ್ಲಿ ಆಲಾರೆ ಗೋವಿಂದವನ್ನ ಪ್ರದರ್ಶಿಸಲಿದೆ.
ರಕ್ತೇಶ್ವರಿ ದೇವಸ್ಥಾನ ಪೆರಂಪಳ್ಳಿ ಇದರ ಧರ್ಮದರ್ಶಿಗಳಾಗಿರುವಂತಹ ರಾಜೇಶ್ ಗುರೂಜಿ ಅವರು ಮಧುಸೂದನ್.
DDU News, ಇದು ಜನಸಾಮಾನ್ಯರ ಧ್ವನಿ.